ಇನ್ನು ನಟರಾಜ ಸಿನಿಮಾದಲ್ಲಿ ಅಭಿನಯಿಸಿದಂಥ ಅದ್ಭುತವಾದ ಕಲಾವಿದ ಅದು ಗಾಯತ್ರಿ ನಾಗ್ ಅಂತಲೇ ಹೇಳ್ಬೋದು. ಇದು ಗಾಯತ್ರಿ ನಾಗ್ ಅವರು ಇನ್ನಿಲ್ಲ ಅಂತಲೇ ಹೇಳ್ಬೋದು. ಹೌದು, ಇದ್ರ ಬಗ್ಗೆ ಬರ್ತಿರೋದು ಒಂದು ಅತಿ ದೊಡ್ಡ ಆಘಾತದ ಸುದ್ದಿ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಹಾಗಾದರೆ ನಿಜಕ್ಕೂ ಏನಾಗಿದೆ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ. ಅದಕ್ಕೂ ಮೊನ್ನೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗಾಯತ್ರಿ ನಾಗ್ ಅವರು ಕನ್ನಡ ಚಿತ್ರರಂಗ ಕಂಡಂಥ ಅದ್ಭುತವಾದಂಥ ನಟಿ ಮತ್ತು ಕಲಾವಿದೆ ಅಂತಲೇ ಕೂಡ ಹೇಳ್ಬೋದು ಸ್ನೇಹಿತರೆ. ಸಾಕಷ್ಟು ಒಳ್ಳೆಯ ಹೆಸರು ಮಾಡಿದಂಥ ಅತಿ ದೊಡ್ಡ ಹಿಟ್ ಹೀರೋಯಿನ್ ಅಂತ ಕೂಡ ಹೇಳ್ಬೋದು. ಒಂದು ಕಾಲದಲ್ಲಿ ಡಾಕ್ಟರ್ ರಾಜ್ಕುಮಾರ್, ಶಂಕರ್ನಾಗ್, ಅನಂತ್ ನಾಗ್ ಅವರಿಗೆ ಇವರದೇ ಕಾಲ್ ಶೀಟ್ ಕೂಡ ಬೇಕಾಗಿತ್ತು. ಹೌದು, ನೋಡಿ ಕೂಡ ಕಪ್ಪು ಇದ್ರು ಸಹ ತುಂಬಾ ಅದ್ಭುತವಾದ ಚೆಲುವೆ ಅಂತ ಹೇಳ್ಬೋದು. ಹಾಗೆ ಅವರು ಇದ್ದಂಥ ರೀತಿಗೂ ಅವರ ಹಾಟ್ ಆ್ಯಂಡ್ ಬೋಲ್ಡ್ನೆಸ್ ಕೂಡ ಸಿಕ್ಕಾಪಟ್ಟೆ ಜನ ಫ್ಯಾನ್ಸ್ ಫೀಲ್ ಆಗಿದ್ದರು. ಮತ್ತು ಹೋಮ್ಲಿ ಪಾತ್ರವನ್ನು ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ನಿರ್ವಹಿಸುತ್ತಿದ್ದರು. ಇನ್ನು ಸದ್ಯ ಇವರು ಅನಂತ್ ನಾಗ್ ಅವರಿಗೆ ಬೇಡಿಕೆ ಇದ್ದ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಮದುವೆ ಸಹ ಆಗ್ತಾ ಹೋದರು. ಮದುವೆಯಾದ ನಂತರ ಕಂಪ್ಲೀಟ್ ಆಗಿ ಚಿತ್ರರಂಗಕ್ಕೆ ಗುಡ್ ಬೈ ಕೂಡ ಹೇಳಿದ್ರು. ಬರೋಬ್ಬರಿ ಚಿತ್ರರಂಗದಿಂದ ಈಗ ದೂರ ಉಳಿದು ನಲವತ್ತು ವರ್ಷಗಳು ಕಳೆದು ಹೋಯಿತು. ಸದ್ಯಕ್ಕೆ ನೀವು ನೋಡ್ತಿರಲ್ಲ ಫೋಟೋ, ಇತ್ತೀಚಿನ ಒಂದು ಕಾರ್ಯಕ್ರಮದಲ್ಲಿ ಕಾಣಿಸ್ಕೊಂಡಿದ್ದು ಇವರೇ ಗಾಯತ್ರಿ ನಾಗ್. ಎಷ್ಟು ಜನಕ್ಕೆ ಗಾಯತ್ರಿ ನಾಗ್ ಇವರೇನಾ ಅಂತ ಹೇಳಿ ಶಾಕ್ ಆಗಿದ್ದು ಕೂಡ ಇದೆ. ಹೌದು, ಸದ್ಯ ಈಗ ಗಾಯತ್ರಿ ನಾಗ್ ಈಗಿದ್ದಾರೆ. ಸದ್ಯ ಚಿತ್ರರಂಗದಿಂದ ಇನ್ನಿಲ್ಲವಾಗಿ.